ಭಾಗವಹಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರುತ್ತಾ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ತುಮಕೂರು ಜಿಲ್ಲೆಯ ಎಲ್ಲ ಪಕ್ಷದ ಪದಾಧಿಕಾರಿಗಳಿಗೆ, ಕಾರ್ಯಕರ್ತ ಬಂಧುಗಳಿಗೆ ಅತ್ಯಂತ ಆತ್ಮೀಯವಾಗಿ ಜಿಲ್ಲಾ ಬಿಜೆಪಿಯಿಂದ ಸ್ವಾಗತಿಸುತ್ತಾ ಈ ಹೋರಾಟವನ್ನು ಉದ್ದೇಶಿಸಿ ರಾಜ್ಯಪಾಲರನ್ನು ಅವಮಾನ ಮಾಡುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಸಾಂವಿಧಾನಿಕ ಹುದ್ದೆಯಾದ ರಾಜಭವನವನ್ನು ಅಪವಿತ್ರ ಮಾಡಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ, ಸಾಂವಿಧಾನಿಕ ಹುದ್ದೆಯಾದ ರಾಜ್ಯಪಾಲರನ್ನು ಅವಮಾನ ಮಾಡಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ತೊಲಗಲಿ ತೊಲಗಲಿ ತೊಲಗಲಿ. ಕಾರ್ಯಕರ್ತ ಬಂಧುಗೌಡರವರು, ಜಿಲ್ಲಾಧ್ಯಕ್ಷರಾದಂತಹ ರವಿಶಂಕರ್ ಹೆಬ್ಬಾಳ್ಕರ್ ಅವರು ಇನ್ನು ಕೇವಲ ಹತ್ತು ನಿಮಿಷ ಏನು ರಾಜ್ಯ ರಾಜ್ಯಪಾಲರಿಗೆ ಅವಮಾನ ಮಾ- ದಲಿತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ, ದಲಿತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಇರುವಂತ ಸಿದ್ದರಾಮಯ್ಯ ಸ- ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರು ಅನ್ನುವ ಕಾರಣಕ್ಕೆ ರಾಜ್ಯಪಾಲರನ್ನು ಅವಮಾನ ಮಾಡುತ್ತಿರುವ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ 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 ತೊಲಗಲಿ. ದಲಿತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ. ಜಿಲ್ಲೆಯ ಹಿರಿಯ ಉಪಾಧ್ಯಕ್ಷರು, ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದಂತಹ ದಲಿತ ಮುಖಂಡರಾದಂತಹ ಸನ್ಮಾನ್ಯ ಉಚ್ಚಯ್ಯನವರು ಮಾತಾಡಬೇಕು. ರಾಜ್ಯದ ಆಗಿರ್ತಕ್ಕಂಥ ಸನ್ಮಾನ್ಯ ಡಿ ವಿ ಸದಾನಂದ ಗೌಡರನ್ನ ನಾನು ಈ ಹೋರಾಟಕ್ಕೆ ಅತ್ಯಂತ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ.
ನಿಮ್ಮ ಪಾರ್ಟಿಯಲ್ಲಿರುವಂತ ಐವನ್ ಡಿಸೋಜ ನಾವಲ್ಲ, ನಿಮ್ಮ ಪಾರ್ಟಿಯಲ್ಲಿರುವಂತ ಕೃಷ್ಣ ಬೈರೇಗೌಡ ನಾವಲ್ಲ, ನಾವು ಆ, ನರೇಂದ್ರ ಸ್ವಾಮಿಯ ಅಂತ ಆ ಕಾರ್ಯಕರ್ತರು ನಾವಲ್ಲ. ನಾವು ಪ್ರಾಮಾಣಿಕರಾಗಿ ಗೌರವದಿಂದ ಶಬ್ದ ಪ್ರಯೋಗಗಳನ್ನ ಮಾಡುವಾಗ ಕೂಡ ಅತ್ಯಂತ ಬದ್ಧತೆಯಿಂದ ಮಾಡುವಂತ ಪಕ್ಷ ಅದು ಭಾರತೀಯ ಜನತಾ ಪಾರ್ಟಿ ಅಂತ ಹೇಳುವಂಥದ್ದನ್ನ ಈ ಒಂದು ಸಾರ್ವಜನಿಕ ಸಭೆಯಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ಪ್ರತಿಭಟನೆ ಇದಕ್ಕಾಗಿ ಶಬ್ದ ಪ್ರಯೋಗ ಇರ್ಬೋದು ಅಥವಾ ಯಾವುದೇ ರೀತಿಯ ಒಂದು ಸಂವಿಧಾನಬದ್ಧವಾದಂತಹ ಸ್ಥಾನವನ್ನ ಅಪಹೇಳನ ಮಾಡುವಂತ, ಅವಹೇಳನ ಮಾಡುವಂತ ಕೆಲಸ ಇದು ಕಾಂಗ್ರೆಸ್ಗರು ಮಾಡ್ತಾ ಇದ್ದಾರಲ್ಲ, ಇದು ಸರಿಯಲ್ಲ. ನಾವು ಸಾರ್ವಜನಿಕರಿಗೆ ಈ ರೀತಿಯ ಪ್ರತಿಭಟನೆ ಮೂಲಕ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಸಂವಿಧಾನಬದ್ಧವಾದಂತಹ ಒಬ್ಬ ವ್ಯಕ್ತಿ ಕಾನೂನಾತ್ಮಕವಾಗಿ ಕೆಲಸ ನಿರ್ವಹಣೆ ಮಾಡಿದ್ದನ್ನ ತಿರುಚಿ ಹೇಳುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ. ರಾಜ್ಯಪಾಲರನ್ನ ಯಾವುದೇ ಒಂದು ಏಜೆಂಟ್ ಕೆಲಸ ಮಾಡ್ತಾ ಇದ್ದಾರೆ, ಕೇಂದ್ರದ ಏಜೆಂಟ್ ಆಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳುವಂತದ್ದನ್ನು ಹೇಳ್ತಾ ಇದ್ದಾರೆ. ನಾನು ಕಾಂಗ್ರೆಸ್ನವರಿಗೆ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಜೊತೆಯಲ್ಲಿ ಸಾರ್ವಜನಿಕರಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸ್ವಾಮಿ, ಕಾನೂನಿನಲ್ಲಿ ಎರಡು ರೀತಿಯ ಕಾನೂನಿದೆ. ಒಂದು ಕಾನೂನು ಯಾವುದೇ ಸಂವಿಧಾನಬದ್ಧವಾದಂತಹ ಅಧಿಕಾರದಲ್ಲಿ ಕೂತಂತ ವ್ಯಕ್ತಿ ಯಾವುದೇ ಒಂದು ಆಡಳಿತ ಮಾಡುವಂತ ಪಕ್ಷದ ಪ್ರತಿನಿಧಿ ತಪ್ಪು ಮಾಡಿದಾಗ ಆ ಪ್ರತಿನಿಧಿಯ ಮೇಲೆ ಯಾರೋ ಒಬ್ಬ ಕಂಪ್ಲೇಂಟ್ ಕೊಟ್ಟಾಗ ಪ್ರೈಮಾ ಫೇಸಿ ಮೇಲ್ನೋಟಕ್ಕೆ ಅದರಲ್ಲಿ ಕೇಸ್ ಇದೆ ಅಂತ ಹೇಳಿದ್ರೆ ಅವರು ತಕ್ಷಣ ಅದಕ್ಕೆ ಕಾರ್ಯ ಆ ಕಾರ್ಯಾಚರಣೆ ಮಾಡಬಹುದು ಅಂತ ಹೇಳುವಂಥದ್ದು ಕಾನೂನು. ಇದು ಕಾಂಗ್ರೆಸ್ ಗೊತ್ತಿರಬೇಕು. ಸಿದ್ದರಾಮಯ್ಯ ಅವರು ವಕೀಲರು, ಸಿದ್ದರಾಮಯ್ಯ ಅವರು ನಾನು ಹದಿನಾಲ್ಕು ಬಜೆಟ್ ಕೊಟ್ಟವರು ಅಂತ ಹೇಳಿದವರಿಗೆ ಇದು ಗೊತ್ತಿಲ್ವಾ? ಆದ್ರೆ ನಮ್ಮ ರಾಜ್ಯಪಾಲರು ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಅವರಿಗೆ ಕೊಟ್ಟ ದಾಖಲೆಗಳಲ್ಲಿ ಸಾಕಷ್ಟು ಮಾಹಿತಿಗಳಿದ್ದ ತಕ್ಷಣ ತಕ್ಷಣ ಸೋಮೋಟವಾಗಿ ಅವರು ಯಾವುದೇ ತೀರ್ಮಾನಗಳನ್ನು ತಗೊಳ್ಳಿಲ್ಲ. ನಮ್ಮ ರಾಜ್ಯಪಾಲರು ಮತ್ತೆ ಪತ್ರಗಳನ್ನು ಬರೆದ್ರು, ಸರ್ಕಾರಕ್ಕೆ ಪತ್ರಗಳನ್ನು ಬರೆದ್ರು, ಮುಖ್ಯಮಂತ್ರಿಗಳಿಗೆ ಪತ್ರಗಳನ್ನು ಬರೆದ್ರು. ನಿಮ್ಮ ಮೇಲೆ ಇಂಥ ಒಂದು ಆರೋಪ ಬಂದಿದೆ, ಈ ಆರೋಪದ ಬಗ್ಗೆ ತಮ್ಮ ಹೇಳಿಕೆ ಏನು ಅಂತ ಹೇಳುವಂತದನ್ನ ಕೇಳಿ ಒಂದು ಅವಕಾಶಗಳನ್ನು ಕೊಟ್ಟು, ಕಾನೂನಿನಲ್ಲಿ ಒಂದು ಶಬ್ದ ಇದೆ, ಅಪರ್ಚುನಿಟಿ ಕೊಡುವಂತ ಕೆಲಸ ಕಾರ್ಯಗಳನ್ನು ಮಾಡಿ ಆ ತೀರ್ಮಾನಗಳನ್ನು ಮಾಡಿದಾಗ ಅದು ನ್ಯಾಯಯುತ ತೀರ್ಮಾನ ಅಂತ ಹೇಳುವಂತ ಕಾನೂನಲ್ಲಿದೆ. ಸ್ವಾಮಿ ಸಿದ್ದರಾಮಯ್ಯರೇ, ನೀವು ನಿಮಗೆ ಬಂದಂತ ಪತ್ರವನ್ನ ನೀವು ಕ್ಯಾಬಿನೆಟ್ ಅಲ್ಲಿ ಕೂತ್ಕೊಳ್ಳಿಲ್ಲ. ನಿಮ್ಮ ಡಿ ಸಿ ಎಂ ಮುಖಾಂತರ ಕ್ಯಾಬಿನೆಟ್ನಲ್ಲಿ ಯಾವುದೇ ಒಂದಕ್ಕೆ ಸರಿಯಾದ ಉತ್ತರವನ್ನು ಕೊಡುವುದರ ಬದಲು ರಾಜ್ಯಪಾಲರು ತಕ್ಷಣ ಕೊಟ್ಟ ಆ ನೋಟಿಸ್ ಅನ್ನ ಹಿಂತೆಗೆದುಕೊಳ್ಬೇಕು ಅಂತ ಹೇಳುವಂತ ನಿಮಗೆ ಅಧಿಕಾರ ಇಲ್ಲದಂತ ಒಂದು ಕೆಲಸ ನೀವು ಮಾಡಿದಿರಿ. ನಿಮ್ಮಲ್ಲಿ ಆ ಕೊಟ್ಟಂತ ಕಂಪ್ಲೇಂಟ್ ಅನ್ನ ವಿತ್ಡ್ರಾ ಮಾಡಬೇಕೋ ಅಥವಾ ಇಟ್ಕೊಳ್ಬೇಕಂತ ಕೇಳಿ ನೋಟಿಸ್ ಮಾಡಿದ್ದಲ್ಲ. ನಿಮಗೆ ನೋಟಿಸ್ ಮಾಡಿದ್ದು ಈ ರೀತಿ ನಿಮ್ಮ ಮೇಲೆ ಆರೋಪ ಬಂದಿದೆ, ಅಪವಾದ ಬಂದಿದೆ, ಅದಕ್ಕೆ ಮಾಹಿತಿಗಳನ್ನು ಕೊಡಿ, ಅದು ಸರಿಯಾ ತಪ್ಪಂತ ವಿಮರ್ಶೆಯನ್ನು ನಾನು ಮಾಡ್ತೇನೆ, ಅದಕ್ಕಾಗಿ ನಿಮಗೆ ಅಪರ್ಚುನಿಟಿ ಕೊಡುವಂತ ಕೆಲಸ ಕಾರ್ಯಗಳನ್ನ ಮಾಡಿದ್ರೆ ನೀವು ಯಾವುದೇ ರೀತಿಯಲ್ಲಿ ಹಾರಿಕೆ ಉತ್ತರಗಳನ್ನು ಕೊಡ್ತೀರಿ. ರಾಜ್ಯಪಾಲರು ಇನ್ನೇನ್ ಮಾಡ್ಬೇಕು? ರಾಜ್ಯಪಾಲರು ಯಾವುದೋ ಕೈಗೊಂಬೆ ಅಂತ ಹೇಳ್ತೀರಲ್ಲ, ಯಾಕೆ ಸಂವಿಧಾನದಲ್ಲಿ ರಾಜ್ಯಪಾಲರು ಇರಬೇಕು ಯಾಕೆ ಇರಬೇಕು ರಾಜ್ಯಪಾಲರು? ಒಂದು ರಾಜ್ಯದಲ್ಲಿ ಚುನಾಯಿತ ಆ ಒಂದು ಆಡಳಿತ ಮಾಡುವಂತ ಒಂದು ಸರ್ಕಾರ ಅದು ತಪ್ಪು ದಾರಿ ಇಟ್ಟಾಗ, ತಪ್ಪು ಹೆಜ್ಜೆ ಇಟ್ಟಾಗ ಅದು ತಪ್ಪು ಅಂತ ಹೇಳಿ, ಅದು ಸಂವಿಧಾನಕ್ಕೆ ವಿರೋಧಿ ಅಂತ ಹೇಳಿ ಅವರಿಗೆ ತಿಳಿಸಿ ಹೇಳಿ ಅವರನ್ನು ಸರಿ ಮಾಡುವಂತ ಕೆಲಸ ಅದನ್ನು ಮಾಡ್ಲಿಕ್ಕಾಗಿ ರಾಜ್ಯಪಾಲರು ಇರೋದು. ನೀವೇನ್ ತಿಳ್ಕೊಂಡಿದ್ದೀರಿ? ಸಿದ್ದರಾಮಯ್ಯ ಹೇಳ್ತಾರಲ್ಲ, ನಾನು ಕುರಿ ಕಾಯ್ತಾ ಇದ್ದೆ, ನಮ್ಮ ಅಪ್ಪ ಕುರಿ ಕಾಯ್ತಾ ಇದ್ರು, ಹಳ್ಳಿಯಲ್ಲಿದ್ದೆವು ಅಂತ. ಹಳ್ಳಿಯಲ್ಲಿ ರೈತರು ತಮ್ಮ ಆ ಜೋಳ ಗದ್ದೆಗಳಿಗೆ ಮತ್ತೊಂದಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಕಾಡು ಪ್ರಾಣಿಗಳು ಬರಬಾರದು, ಅದನ್ನು ಹೆದರಿಸಲಿಕ್ಕೆ ಬೇಕಾಗಿ ಒಂದು ಏನು ಹೇಳ್ತಾರೆ ಅದಕ್ಕೆ, ಬೆದರು ಬೊಂಬೆ. ರಾಜ್ಯಪಾಲರು ಬೆದರು ಬೊಂಬೆ ಅಂತ ತಿಳ್ಕೊಂಡಿದ್ದೀರಾ? ಸಿದ್ದರಾಮಯ್ಯ ರಾಜ್ಯಪಾಲರು ಬೆದರು ಗೊಂಬೆ ಅಲ್ಲ, ಸಂವಿಧಾನವನ್ನು ಹಿಡ್ಕೊಂಡ್ರಲ್ಲ ನಿಮ್ಮ ರಾಹುಲ್ ಗಾಂಧಿ ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡಿದ್ರಲ್ಲ, ನೀವು ಸಂವಿಧಾನದ ದಿನಾಚರಣೆ ಮಾಡಿ ಆ ಭಾರಿ ಸಂವಿಧಾನಕ್ಕೆ ಬದ್ಧರಾಗಿ ಅಂತ ಹೇಳಿದ್ರಲ್ಲ ಸ್ವಾಮಿ, ರಾಜ್ಯಪಾಲರು ಬಿದಿರುಗೊಂಬೆ ಅಂತ ಹೇಳುವಂತ ಏನಾದ್ರೂ ನಿಮ್ಮ ತಲೆಯಲ್ಲಿದ್ರೆ ಅದನ್ನು ಬಿಟ್ಟು ಬಿಡಿ ಸ್ವಾಮಿ. ರಾಜ್ಯಪಾಲರಿಗೆ ಅದರದ್ದೇ ಆದಂತ ಅಧಿಕಾರ ಇದೆ. ರಾಜ್ಯಪಾಲರು ಯಾವುದೇ ಆಡಳಿತ ಯಂತ್ರದ ದುರುಪಯೋಗ ಆದ್ರೆ, ಸರ್ಕಾರವನ್ನ ಕೊಳ್ಳೆ ಹೊಡೆಯುವಂತ ಕೆಲಸ ಮಾಡಿದ್ರೆ, ಸರ್ಕಾರದ ಖಜಾನೆಯನ್ನು ಲೂಟಿ ಮಾಡಿದ್ರೆ, ಸಾರ್ವಜನಿಕ ಸ್ವತ್ತುಗಳನ್ನ ಅಪಹಾರ ಮಾಡಿದ್ರೆ, ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಂಡ್ರೆ ಅಂತವರ ವಿರುದ್ಧ ಕಾರ್ಯಾಚರಣೆ ಮಾಡಲಿಕ್ಕೆ ರಾಜ್ಯಪಾಲರಿಗೆ ಪೂರ್ತಿ ಅಧಿಕಾರ ಇದೆ. ಅದನ್ನು ಎಲ್ಲವನ್ನ ಕಾನೂನಾತ್ಮಕವಾಗಿ ಮಾಡಿದಂತ ರಾಜ್ಯಪಾಲರು ಕರ್ನಾಟಕದ ರಾಜ್ಯಪಾಲರು ತಾವರ್ ಚಂದ್ ಗೆಹ್ಲೋಟ್ ಅಂತೇಳಿ ನಾನು ಖಂಡಿತ ಕಡಾಖಂಡಿತವಾಗಿ ಹೇಳಬಲ್ಲೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಬಂಧುಗಳೇ, ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನೀವೇನ್ ತಿಳ್ಕೊಂಡ್ರಿ, ಯಾವುದೇ ಲೂಟಿ ಹೊಡೆದ್ರೆ ಏನ್ ಬೇಕಾದ್ರೆ ಮಾಡ್ಬೋದು ಅಂತ ಹೇಳಿ. ದಯವಿಟ್ಟು ಸಿದ್ದರಾಮಯ್ಯ ಅವರೇ, ನಾನು ಬಾಕಿ ನಿಮ್ಮ ಆ ಮೂಢ ಹಗರಣದ ಬಾಕಿ ಎಲ್ಲ ವಿಚಾರಗಳಿಗೆ ನಾನು ಹೋಗ್ಲಿಕ್ಕೆ ಇಚ್ಛೆ ಪಡ್ತಾ ಇಲ್ಲ. ಪತ್ರಿಕೆಗಳಲ್ಲಿ, ಮಾಧ್ಯಮದಲ್ಲಿ ಧಾರಾವಾಹಿಯಾಗಿ ಬರ್ತಾ ಇದೆ. ಆ ಎರಡು ಸಾವಿರದ ನಾಲ್ಕರಿಂದ ಹಿಡಿದು ಇವತ್ತಿನವರೆಗೆ ನೀವು ಆಸ್ತಿ ಖರೀದಿ ಮಾಡಿದ್ರಲ್ಲ, ಆ ಆಸ್ತಿ ಖರೀದಿ ಮಾಡಿ ದಲಿತರಿಗೆ ಮಾಡಿದಂತ ಅನ್ಯಾಯದಿಂದ ಹಿಡಿದು ಅದನ್ನ ಮತ್ತೆ ನೀವು ಪಡ್ಕೊಂಡು ಇವತ್ತು ಅದರಿಂದ ರಾಜಾರೋಷವಾಗಿ ಅದನ್ನ ಉ- ಉಪಯೋಗ ಮಾಡಿಕೊಳ್ಬೇಕು ಅಂತ ಹೇಳುವಲ್ಲರಿಗೆ ಬಂದಿದ್ದೀರಿ. ನಮ್ದು ಯಾವುದೇ ಸಿಗ್ನೇಚರ್ ಇಲ್ಲ, ನಮ್ದು ಯಾವುದೇ ನನ್ನ ಆ ಸ್ಟೇಟ್ಮೆಂಟ್ಗಳಿಲ್ಲ ಅಂತ ಹೇಳ್ತಿರಲ್ಲ. ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತವ ಏನು ಮಾಡ್ಬೇಕಾಗಿಲ್ಲ, ಅವನಿಗೆ ಬೇಕಾದನ್ನವ ಎಲ್ಲವನ್ನ ಮಾಡ್ಲಿಕ್ಕೆ ಕಣ್ಸನ್ನೆ ಕೈ ಸನ್ನೆಗಳಿಂದಲೇ ಸಾಧ್ಯ. ನಾನು ನೋಡಿದ್ದೇನೆ ಮುಖ್ಯಮಂತ್ರಿ ಆ ಪಟ್ಟ, ನಾನು ನೋಡಿದ್ದೇನೆ. ಆದ ಕಾರಣ ಸಿದ್ದರಾಮಯ್ಯ ಅವರೇ, ಯಾವುದೋ ಒಂದು ರೀತಿಯಲ್ಲಿ ಹಾರಿಕೆ ಸುದ್ದಿ ಹರಡುವಂತ ಪ್ರಯತ್ನಗಳನ್ನು ಮಾಡ್ತಿದ್ದೀರಲ್ಲ ನೀವು, ಇದು ನಿಮಗೆ ಶೋಭೆ ತರುವಂತದ್ದಲ್ಲ. ನಾನು ಸತ್ಯ ಹರಿಶ್ಚಂದ್ರ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳುವಂತ ಸಿದ್ದರಾಮಯ್ಯನವರೇ, ಕಪ್ಪು ಚುಕ್ಕೆಗಳು ಎಷ್ಟಿದೆ ಅಂತ ಹೇಳುವಂತದ್ದನ್ನ ಹುಡುಕ್ಲಿಕ್ಕೆ ಪ್ರಾರಂಭ ಆದಂತ ದಿನಗಳು ಇವತ್ತು. ಪೂರ್ತಿ ನಿಮ್ಮ ಆಡಳಿತ ಅವಧಿಯಲ್ಲಿ ನೀವು ಪ್ರತಿಯೊಂದು ಹಂತದಲ್ಲಿ ಕೂಡ ದೇವರಾಜರ ಅರಸರ ಹೆಸರು ಹೇಳ್ಕೊಂಡ್ರಿ, ದೇವೇಗೌಡರ ಹೆಸರಿನಿಂದ ಅಧಿಕಾರಕ್ಕೆ ಬಂದ್ರಿ, ಎಲ್ಲವನ್ನ ಮಾಡಿ ಇವತ್ತು ಹಾದಿ ತಪ್ಪಿಸುವಂತ ಕೆಲಸ ಮಾಡ್ತೀರಿ. ಬೆಳ್ಳಂಬೆಳಿಗ್ಗೆ.